ಇವತ್ತು ಜನರೊಂದಿಗೆ ಜನತಾದಳ, ಜನರೊಂದಿಗೆ ಜನತಾದಳ ಅಂತಕ್ಕಂಥದ್ದು ಇದೇನು ಹೊಸದೇನಲ್ಲ ನಮ್ಗೆ. ಜನತಾದಳ ಪಕ್ಷವಾಗಿ ಈ ರಾಜ್ಯದಲ್ಲಿ ಪುಟ್ಟದೆದ್ದಿರ್ತಕ್ಕಂಥದ್ದೇ ಜನರ ಜೊತೆಯಲ್ಲಿ ಬರ್ತು, ಜನರ ಜೊತೆಯಲ್ಲಿ ನಿಂತು, ಜನರ ಕಷ್ಟದಲ್ಲಿ ಸ್ಪಂದಿಸಿ ಇಲ್ಲಿವರೆಗೂ ಪಕ್ಷ ಬಂದಿದೆ. ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಒಂದು ಹೋರಾಟದ ಪ್ರತಿಫಲ. ನಾನು ಯಾವಾಗ್ಲೂ ಅನ್ಕೋತಾ ಇರ್ತೀನಿ ಒಂದು ಮಾತು, ನಾನು ಎಲ್ಲೇ ಹೋಗ್ಲಿ ದೊಡ್ಡವ್ರು ಇಲ್ಲಿ ಬಂದಿದ್ರು, ಯಾವುದೇ ರಾಜ್ಯದ ಯಾವುದೇ ಮೂಲೆಗೆ ಹೋಗ್ಲಿ ದೊಡ್ಡ ಸಾಹೇಬ್ರು ಇಲ್ಲಿ ಬಂದಿದ್ರು, ನಮ್ಮ ಮನೇಲಿ ಊಟ ಮಾಡಿದ್ರು, ನಮ್ಮ ಮನೇಲಿ ಮುದ್ದೆ ಮುದ್ದೆ ಉಪ್ಸಾರು ತಿಂದ್ರು, ಸೊಪ್ಪು ತಿಂದ್ರು, ಈ ರಾತ್ರಿ ಎರಡು ಗಂಟೆಯಲ್ಲಿ ಬಂದಿದ್ರು, ಮೂರು ಗಂಟೆಯಲ್ಲಿ ಬಂದಿದ್ರು, ಕಾಫಿ ಕುಡಿದ್ರು, ಬಾಳೆಹಣ್ಣು ತಿಂದ್ರು, ಪ್ರೀತಿಯಿಂದ ಮನೆಯಲ್ಲಿ ಫೋಟೋ ತಗೊಂಡು ಮಾತಾಡ್ಸ್ಕೊಂಡು ಹೋದ್ರು ಅಂತ ಬಹಳ ಜನ ಫೋಟೋಗಳು ಇಟ್ಕೊಂಡಿದ್ದೀರಿ, ಬಹಳ ಜನ ಜ್ಞಾಪಕಾರ್ಥವಾಗಿ ನನ್ನ ಜ್ಞಾಪಿಸ್ತೀರಿ. ನಾನು ಯಾವಾಗ್ಲೂ ಆಲೋಚನೆ ಮಾಡ್ತೀನಿ, ದೇವೇಗೌಡರು ಸಾಹೇಬ್ರು ರಾಜ್ಯದ ಪ್ರತಿಯೊಂದು ಹಳ್ಳಿಲೂ ಬಹುಶಃ ಯಾವ ರಾಜ್ಯದ ನಾಯಕರು ಇಷ್ಟರ ಮಟ್ಟಕ್ಕೆ ಇಷ್ಟು ಹಳ್ಳಿಗಳನ್ನ ಹೋಗಿ ತಲುಪ್ತಕ್ಕಂಥದ್ದು ಬಹುಶಃ ನನಗೆ ನಿಜಕ್ಕೂ ಕೂಡ ಒಂದು ರೀತಿ ರೋಮಾಂಚನ ಆಗ್ತದೆ. ಎಲ್ಲಿಂದ ದೊಡ್ಡವರು ಇಷ್ಟೆಲ್ಲ ಹಳ್ಳಿಗಳಿಗೆ ಹೋದ್ರು, ಇಷ್ಟು ಜನಗಳು, ಇಷ್ಟು ಮನೆಗಳು, ಯಾವ ಯಾವ ಇದ್ರಲ್ಲಿ ಭೇಟಿಯಾದ್ರು ಅಂತಕ್ಕಂಥದ್ದು ಈ ತೊಂಬತ್ಮೂರು ವಯಸ್ಸಿನ ದೇವೇಗೌಡರು ಸಾಹೇಬರು ನಿಜಕ್ಕೂ ಕೂಡ ನಮ್ಮ ಜೀವನದಲ್ಲಿ ಅವರು ಒಂದು ಆದರ್ಶವಾಗಿ, ಒಂದು ಮಾರ್ಗದರ್ಶಕರಾಗಿ ಅವ್ರ ಹೆಜ್ಜೆ ಇವತ್ತೇನು ಹಾಕಿದ್ದಾರೆ, ಒಂದು ದಿಟ್ಟವಾದಂಥ ಹೆಜ್ಜೆಯನ್ನು ಇಟ್ಟಿದ್ದಾರೆ ರಾಜಕಾರಣದಲ್ಲಿ. ಆ ಒಂದು ಹೆಜ್ಜೆಯನ್ನ ನಾವೆಲ್ಲ ಪ್ರತಿಪಾದಿಸಬೇಕು. ಅವರ ಹೆಜ್ಜೆಗೆ ಹೆಜ್ಜೆಯನ್ನ ಕೊಟ್ಕೊಂಡು, ಹೆಗಲನ್ನ ಕೊಟ್ಕೊಂಡು ಈ ಪಕ್ಷವನ್ನ ಕಟ್ಟಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಾನಿಲ್ಲೇನ್ ಬಂದಿದ್ದೇನೆ, ಉಗ್ರೇಶ್ ಅಣ್ಣ ಅವ್ರಿಗೆ ಹೇಳಿದ್ದೆ, ನಂಗೆ ಗೊತ್ತಿಲ್ಲ ಯಾರಾದ್ರೂ ಸಾಮಾನ್ಯ ಕಾರ್ಯಕರ್ತರ ಮನೆಯಲ್ಲಿ ಎಲ್ಲ ನಮ್ಮ ಅಭ್ಯರ್ಥಿಗಳು ಒಂದೇ ಮಾತು ಹೇಳಿರೋದು, ನಾವು ಬಂದು ಸಭೆಯಲ್ಲಿ ಭಾಷಣ ಮಾಡಿ ಹೋಗ್ತಕ್ಕಂಥದ್ದಲ್ಲ. ಇವತ್ತು ನೋಡಿ ಎಷ್ಟೆಲ್ಲ ನೀವು ಹೂಗುಚ್ಛಗಳು, ಎಷ್ಟೆಲ್ಲ ಹಾರಗಳು, ಶಾಲು ಎಲ್ಲ ತಗೊಬಂದ್ರಿ. ಇಷ್ಟು ದುಡ್ಡು ಕಾಸು ಖರ್ಚು ಮಾಡ್ಕೊಂಡು ಕಷ್ಟಪಟ್ಟು ದುಡ್ದಿರ್ತೀರಿ. ಇವೆಲ್ಲ ಪಾಪ ಪ್ರೀತಿಯಿಂದ ನಮಗ್ ತಗೊಬಂದು ಪ್ರೀತಿ ಆರೈಕೆ ತೋರಿಸಿದಿರಿ. ನಿಜಕ್ಕೂ ಇದಕ್ಕೆ ಬೆಲೆ ಕಟ್ಲಿಕ್ಕಾಗೋದಿಲ್ಲ. ಎಷ್ಟ್ ಜನ್ಮ ಎತ್ತು ಬಂದ್ರು ಇದಕ್ಕೆ ಬೆಲೆ ಕಟ್ಲಿಕ್ಕಾಗೋದಿಲ್ಲ. ಇಂಥ ಒಂದು ಕುಟುಂಬದಲ್ಲಿ, ಅದರಲ್ಲೂ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಪಕ್ಷದಲ್ಲಿ ಇವತ್ತು ನಾವು ಸಾರ್ವಜನಿಕ ಬದುಕಲ್ಲಿ ಇವತ್ತು ಹೆಜ್ಜೆ ಇಟ್ಟಿರ್ತಕ್ಕಂಥದ್ದು ನಮ್ಮ ಯಾವುದೋ ಜನ್ಮದ ಪೂರ್ವ ಪುಣ್ಯ ಅಂತಕ್ಕಂಥದ್ದನ್ನ ನಾನು ಭಾವಿಸಿದ್ದೇನೆ. ಯಾಕೆಂದ್ರೆ ಎಲ್ರಿಗೂ ಈ ಅವಕಾಶ ಸಿಕ್ಕದಿಲ್ಲ, ಎಲ್ರಿಗೂ ಈ ಪ್ರೀತಿ ಸಿಕ್ಕದಿಲ್ಲ. ನನ್ನ ಮೇಲೆ ಏನೋ ಒಂದು ನಂಬಿಕೆ ಇಟ್ಟಿದ್ದೀರಿ, ನನ್ನ ಮೇಲೆ ಒಂದು ವಿಶ್ವಾಸ ಇಟ್ಟಿದ್ದೀರಿ. ಆದ್ರೆ ಒಂದು ಈ ಸಂದರ್ಭದಲ್ಲಿ ಹೇಳ್ತೇನೆ, ನಿಮ್ಮ ವಿಶ್ವಾಸಕ್ಕೆ, ನಿಮ್ಮ ನಂಬಿಕೆಗೆ ಚ್ಯುತಿ ಬರದೇ ಇರತಕ್ಕಂಥ ರೀತಿ ಪ್ರಾಮಾಣಿಕವಾಗಿ ಕೇವಲ ಜನತಾದಳ ಪಕ್ಷ ಅಧಿಕಾರಕ್ಕೆ ಹೋಗ್ತಕ್ಕಂಥದ್ದಷ್ಟೇ ಅಲ್ಲ, ಸನ್ಮಾನ್ಯ ಕುಮಾರಣ್ಣ ಅವರು ಮತ್ತೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ತಕ್ಕಂಥದ್ದು ಯಾರು ತಪ್ಪಿಸ್ಲಿಕ್ಕಾಗಲ್ಲ, ಅದು ಬೇರೆ ಪ್ರಶ್ನೆ. ಆದ್ರೆ ಅಧಿಕಾರ ಬಂದಂತ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಸಮಾಜದಲ್ಲಿ ತಲೆ ಎತ್ಕೊಂಡು ನೀವು ಸಮಾಜದಲ್ಲಿ ಜನರಿಗೆ ಸಹಾಯ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನ ಇವತ್ತು ಜನತಾದಳ ಪಕ್ಷದ ಮೂಲಕ ನಿಮ್ಮೆಲ್ರಿಗೂ ಕೊಡಬೇಕು ಅಂತಕ್ಕಂಥ ಒಂದು ಅಭಿಲಾಷೆಯಿಂದ ಬಂದಿದ್ದೇನೆ.
ಹಾಗಾಗಿ ನಾನು ಇದು ಒಂದೇ ಸಭೆ ಅಲ್ಲ, ಇದು ಮೊದಲನೆಯ ಹೆಜ್ಜೆ, ನನ್ನ ಜೀವನದ ಮೊದಲನೆಯ ದೃಢ ಸಂಕಲ್ಪದ ಹೆಜ್ಜೆ. ಈ ರೀತಿ ಇನ್ನೂ ಸಾಕಷ್ಟು ಬಾರಿ ನಾನು ಇಡೀ ರಾಜ್ಯದಲ್ಲಿ ಅನೇಕ ತಾಲೂಕುಗಳಿಗೆ ನಿರಂತರವಾಗಿ ಭೇಟಿ ಕೊಡ್ತೇನೆ. ಒಮ್ಮೆ ಅಲ್ಲ, ಹತ್ತು ಬಾರಿ ಬರ್ತೇನೆ. ಉಪ ಮುಂದಿನ ಸಾರ್ವತ್ರಿಕ ಚುನಾವಣೆಗೆ ಮುಂಚೆ ಸಾಕಷ್ಟು ಬಾರಿ ಬರ್ತೇನೆ. ಹಾಗೂ ಇಲ್ಲಿ ಒಂದಷ್ಟು ಪ್ರಮುಖ ಮುಖಂಡರುಗಳು ಯಾವುದೋ ಮದುವೆ ಇದೆ ಅಂತ ಹೇಳ್ತಾ ಇದ್ರು ಸೆಪ್ಟೆಂಬರ್ ತಿಂಗಳಲ್ಲಿ. ಕೃಷ್ಣೇಗೌಡರು ಕೃಷ್ಣೇಗೌಡರು ಮನೆ ಮದುವೆ, ನೀವು ಬರ್ಲಿಲ್ಲ ಅಂದ್ರೆ ಆಮೇಲೆ ನೋಡ್ಕೊಳ್ಳಿ ನೀವು ಅಂತ ಹೇಳ್ಬಿಟ್ಟಿದ್ದಾರೆ ನಮ್ಗೆ. ಹಾಗಾಗಿ ಬಹುಶಃ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದ್ ಸ್ವಲ್ಪ ಬಿಡುವಿರುತ್ತೆ, ರಾಜ್ಯ ಪ್ರವಾಸ ಅಲ್ಲಿಗೆ ಮುಕ್ತಾಯ ಆಗಿರುತ್ತೆ. ಹಾಗಾಗಿ ಬಂದು ಹೋಗ್ತೇನಣ್ಣ. ನಿಮ್ ಕಷ್ಟ ಸುಖ ಏನೇ ಇರ್ಬೋದು, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ತಲೆಬಾಗ್ತೀನಿ, ನಿಮ್ ಗೌರವ ಉಳಿಸ್ಕೊಳ್ತೇನೆ. ಗೌರವಯುತವಾಗಿ ನಾವೆಲ್ಲರೂ ಇವತ್ತು ಜನತಾದಳ ಪಕ್ಷವನ್ನ ತಲೆ ಎತ್ಕೊಂಡು ಮುಂದೆ.